ಹಾಂ, ಹೇಳ್ರಪ್ಪ, ಹೇಳ್ರು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಮಾಸ್ತೇನಹಳ್ಳಿ ಹತ್ರ ಇರೋ ಈ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ.
ನೋಡಿ, ಇವತ್ತು ಭೀಮನ ಅಮಾವಾಸ್ಯೆ ಆದ್ರಿಂದ ಇಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ ಫುಲ್ಲು ರಶ್ ಇದೆ ನೋಡಿ.
ಇವತ್ತು ಭೀಮನಮಾವಾಸ್ಯೆ ಇರೋದ್ರಿಂದ ಎಲ್ಲ ತುಂಬ ಜನ ಬಂದಿದ್ದಾರೆ ನೋಡಿ. ಬೈಕ್ ನಿಲ್ಸೋಕ್ಕೆ ಜಾಗಿಲ್ಲ, ಅಷ್ಟು ರಶ್ ಇದೆ ನೋಡಿ. ಬನ್ನಿ ಹೋಗಿ ದೇವಸ್ಥಾನ ನೋಡ್ಕೊಂಬರೋಣ. ಅದೇ ನೋಡಿ ದೇವಸ್ಥಾನ ಫುಲ್ಲು ವೈಟ್ ಆ್ಯಂಡ್ ವೈಟ್ ಇದೆ. ಬನ್ನಿ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇವತ್ತು ಭೀಮನ ಅಮಾವಾಸ್ಯೆ ಆದ್ದರಿಂದ ತುಂಬ ಜನ ಬಂದಿದ್ದಾರೆ. ಯಾಕಂದರೆ ಇವತ್ತು ಸಂಡೇ ಬೇರೆ, ರಜೆ ಇರೋದ್ರಿಂದ ಎಲ್ಲ ಜನಗಳು ಬಂದು ದೇವ್ರ ದರ್ಶನ ಮಾಡ್ತಾಯಿದ್ದಾರೆ. ಇವತ್ತು ತುಂಬ ಒಳ್ಳೆಯ ದಿನ, ಭೀಮನ ಅಮಾವಾಸ್ಯೆ ಆದ್ದರಿಂದ ಎಲ್ಲರೂ ಬಂದಿದ್ದಾರೆ ನೋಡಿ. ಬನ್ನಿ ನಾವು ದರ್ಶನ ಮಾಡೋಣ. ಇಲ್ಲಿ ನೋಡಿ ಹೂವು ಹಣ್ಣು ಎಲ್ಲ ಇಲ್ಲೇ ಸಿಗುತ್ತೆ. ಇದನ್ನು ತಗೊಂಡೋಗ್ಬಿಟ್ಟು ದೇವ್ರಿಗೆ ಪೂಜೆ ಮಾಡಿಸೋಣ ಬನ್ನಿ. ಇವಾಗ ನಾವು ದೇವಸ್ಥಾನ ಮುಂದಕ್ಕೆ ಬಂದ್ವಿ ನೋಡಿ. ದೇವಸ್ಥಾನದ ಮುಂದೆ ಎಷ್ಟು ಜನ ಜಂಗುಳಿ ಸೇರ್ಕೊಂಡೈತೆ. ಒಳಗಡೆ ಹೋಗಕ್ಕೆ ಮುಂತಾಗೂ ಜಾಗಿಲ್ಲ, ಅಷ್ಟು ಜನ ತುಂಬಿದ್ದಾರೆ. ಕಾಲಿಡಕ್ಕೆ ಜಾಗಿಲ್ಲ ನೋಡಿ. ಇದು ಶ್ರೀ ವೀರಭದ್ರೇಶ್ವರ ಸ್ವಕ್ಷೇತ್ರ ಅಂತ ಸಖತ್ತಾಗಿದೆ ನೋಡಿ. ದೇವಸ್ಥಾನ ಫುಲ್ಲು ವೈಟ್ ಅಂಡ್ ವೈಟ್ ಇದೆ. ನೋಡೋದಕ್ಕೆ ತುಂಬ ಅದ್ಭುತವಾಗಿದೆ ಈ ದೇವಸ್ಥಾನ. ನೀವು ಒಂದ್ಸರಿ ಬಂದು ನೋಡಿ ಈ ದೇವಸ್ಥಾನ ಯಾವ ರೀತಿ ಇದೆ ಅಂತ. ಇದು ಮಾಸ್ತೇನಹಳ್ಳಿ ಅಲ್ಲಿ ಬರುತ್ತೆ, ವೀರಭದ್ರೇಶ್ವರ ಸುಕ್ಷೇತ್ರ ಅಂತ. ಇದು ಸಖತ್ತಾಗಿದೆ ನೋಡಿ. ಒಳಗಡೆ ಎಲ್ಲನ ಸಖತ್ತಾಗಿದೆ. ಜನಗಳು ಮಾತ್ರ ನೋಡಿ ಎಷ್ಟು ಜನ ಇದ್ದಾರೆ. ಒಳಗಡೆ ಹೋಗೋಕ್ಕೆ ಆಗ್ತಾಯಿಲ್ಲ ನಮಗೆ, ಆ ಥರ ಇದೆ. ತುಂಬ ಜನ ಬಂದಿದ್ದಾರೆ ನೋಡಿ. ನೋಡಿ ನಾವು ಇವಾಗ ಮೊದಲು ತಮಿಳ್ನಾಡಿಗೆ ಹೋಗಿದ್ವಿ, ಹೊಸೂರಿಗೆ. ಅಲ್ಲಿ ಚಂದ್ರಚೂಡೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಅದೆಲ್ಲ ಮುಗಿಸ್ಕೊಂಬಂದ್ವಿ. ಮತ್ತೆ ಇಲ್ಲಿಗೆ ಬರಬೇಕು ಅನ್ನಿಸ್ತು, ಇಲ್ಲಿಗೆ ಬಂದ್ವಿ. ಆದರೆ ಇಲ್ಲೂ ಸಹ ರಶ್ ಇದೆ, ಅಲ್ಲೂ ಸಹ ಫುಲ್ ರಶ್ ಇತ್ತು. ಫುಲ್ ನೋಡಿ, ಫುಲ್ ಜನ ಎಲ್ಲ ಕಡೆ. ಇವತ್ತು ಎಲ್ಲ ದೇವಸ್ಥಾನ ಇವತ್ತು ಹೌಸ್ಫುಲ್ ಆಗಿದ್ದಾವೆ, ಅಷ್ಟು ರಶ್ ಇದೆ. ಯಾವ ದೇವಸ್ಥಾನಕ್ಕೆ ಹೋದ್ರೂ ಫುಲ್ ರಶ್ ಇದೆ ಫ್ರೆಂಡ್ಸು. ಹಂಗಾಗಿ ನೋಡಿ ಎಷ್ಟು ಜನ ಇದ್ದಾರೆ, ನೀವೇ ನೋಡಿ, ನಿಮಗೆ ಕಾಣ್ತಾ ಇದ್ದಾರೆ ಎಷ್ಟು ಜನ ಇದ್ದಾರೆ ಅಂತ. ತುಂಬ ರಶ್ ಇದೆ ನೋಡಿ ಫ್ರೆಂಡ್. ಈ ದೇವಸ್ಥಾನ ಹೊಸ್ದಾಗಿ ಕಟ್ಟಿದ್ದಾರೆ. ಮೊದಲು ಹಳೆ ದೇವಸ್ಥಾನ ಇತ್ತು, ಅದನ್ನೆಲ್ಲ ಕೆಡವಿಬಿಟ್ಟು ಇವಾಗ ರೀಸೆಂಟಾಗಿ ಹೊಸ್ದಾಗಿ ಕಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರಕ್ಕೆ ನೋಡಿ. ತುಂಬ ಜನ ಭಕ್ತಾದಿಗಳು ಕ್ಯೂ ನಿಂತಿದ್ದಾರೆ. ಇವತ್ತು ದರ್ಶನ ಮಾಡೋಕ್ಕಾಗುತ್ತೋ ಆಗಲ್ವೋ ಗೊತ್ತಿಲ್ಲ, ಅಷ್ಟು ಜನ ಬಂದಿದ್ದಾರೆ. ಬನ್ನಿ ನೋಡೋಣ. ಇಲ್ಲಿ ಎಲ್ಲ ಏನೇನು ಕಾರ್ಯಕ್ರಮ ಇದೆ ಅಂತ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಬನ್ನಿ ನೋಡೋಣ ಏನೇನು ಕಾರ್ಯಕ್ರಮ ಇದೆ ಅಂತ.
ನೋಡಿ ಫ್ರೆಂಡ್ಸ್, ಈ ಬೋರ್ಡಲ್ಲಿ ಯಾವ್ಯಾವ ಪೂಜೆಗೆ ಅಭಿಷೇಕಕ್ಕೆ ಎಷ್ಟೆಷ್ಟು ಹಣ ಅಂತ ಎಲ್ಲ ಹಾಕಿದ್ದಾರೆ ಬೋರ್ಡು. ನಿಮಗೆ ಯಾವ್ಯಾವ ಪೂಜೆ ಬೇಕೋ ಅದನ್ನು ಮಾಡಿಸಿದ್ರೆ ಸಾವಿರದ ಒಂದು, ಎರಡು ಸಾವಿರದ ಒಂದು, ಐನೂರ ಒಂದು, ನೂರ ಒಂದು, ಹತ್ತು, ಇಪ್ಪತ್ತು, ಮೂವತ್ತು ಹಿಂಗೆಲ್ಲ ರೇಟಿದೆ. ನೋಡಿ, ನಿಮ್ಗೆ ಯಾವುದು ಬೇಕೋ ಪೂಜೆ ಅದು ಮಾಡಿಸ್ಕೊಂಡು ಹೋಗ್ಬೋದು. ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಬಂದು ಪೂಜೆ ಮಾಡಿಸ್ಕೊಂಡೋಗಿ. ಅದು ಅಲ್ಲದೆ ಇಲ್ಲಿ ಅನ್ನ ಸಂತರ್ಪಣೆ ಇರುತ್ತೆ. ನೀವು ಬಂದು ಭಕ್ತಿಯಿಂದ ಊಟ ಮಾಡಿ ನಿಮ್ಮ ಕೈಯಲ್ಲಿ ಎಷ್ಟಿರುತ್ತೋ ಅಷ್ಟನ್ನು ದೇವಸ್ಥಾನದ ಅಭಿವೃದ್ಧಿಗಾಗಿ ಕೊಟ್ಬಿಡಿ. ಕೊಟ್ಟು ದೇವರ ಕೃಪೆಗೆ ಪಾತ್ರರಾಗಿ. ನೋಡಿ ಫ್ರೆಂಡ್ಸ್, ಪಕ್ಕದಲ್ಲೇ ಒಂದು ಚಿಕ್ಕ ಮರದ ರಥ ಮಾಡಿದ್ದಾರೆ. ನೋಡಿ, ಸಖತ್ತಾಗಿದೆ ನೋಡೋದಕ್ಕೆ, ತುಂಬ ಕ್ಯೂಟಾಗಿ ಕಾಣುತ್ತೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗಿದೆ. ನೋಡಿ, ದೇವಸ್ಥಾನದ ಕಲಾಕೃತಿಗಳು ಎಲ್ಲ ಎಷ್ಟು ಚೆನ್ನಾಗಿ ವಿನ್ಯಾಸ ಮಾಡಿದ್ದಾರೆ. ಸಖತ್ತಾಗಿದೆ ಫ್ರೆಂಡ್ಸ್ ನೋಡೋದಕ್ಕೆ. ನೋಡಿ, ಜನಗಳು ಯಾವ ರೀತಿ ನೂಕು ನುಗ್ಲಾಗಿದೆ ನೋಡಿ, ಫುಲ್ಲು ರಶ್ ಇದೆ. ನೋಡಿ, ಹಾಗೆ ನೋಡ್ಕೊಂಡು ಬಂದರೆ ಮುಂದೆ ಇವು ಲಿಂಗಗಳಿದ್ದಾವೆ. ಇವು ಯಾವ್ಯಾವ ಲಿಂಗ ಅಂತ ನೋಡಿ ಇಲ್ಲೇ ಬೋರ್ಡ್ ಹಾಕಿದ್ದಾರೆ. ಅವು ಯಾವ್ಯಾವಂದರೆ ಸೋಮೇಶ್ವರ ಮತ್ತು ಮಲ್ಲಿಕಾರ್ಜುನ ಮತ್ತು ಮಹಾಕಾಳೇಶ್ವರ ಲಿಂಗಗಳು ನೋಡಿ ಇಲ್ಲಿ ಕಾಣ್ತಾ ಇದ್ದಾವೆ. ದೇವಸ್ಥಾನದ ಯಾವ ಭಾಗಕ್ಕೂ ನೋಡಿದರೂ ಬಿಳಿ ಬಣ್ಣದಿಂದ ಶಿಖರಗಳನ್ನು ನಿರ್ಮಿಸಿದ್ದಾರೆ. ನೋಡಿ, ಯಾವ ಕಡೆ ನೋಡಿದರೂ ಬರೀ ಬಿಳಿ ಬಣ್ಣ. ತುಂಬ ಅದ್ಭುತವಾಗಿ ಕಾಣ್ತಾ ಇದೆ ಇದು ನೋಡೋದಕ್ಕೆ. ನೋಡಿ, ಇಲ್ಲಿ ಗಣೇಶನ ವಿಗ್ರಹ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿ ಮುದ್ದಾಗಿ ಕಾಣ್ತಿದೆ ಗಣೇಶನ ವಿಗ್ರಹ. ಹಾಗೆ ಬಂದು ಮುಂದೆ ಬಂದರೆ ಇಲ್ಲಿ ಲಿಂಗಗಳಿದ್ದಾವೆ. ಇವು ಯಾವ್ಯಾವ ಅಂತ ನೋಡೋಣ ಬನ್ನಿ. ಇವು ಯಾವ್ಯಾವ ಅಂದರೆ ಓಂಕಾರೇಶ್ವರ, ಕೇದಾರನಾಥೇಶ್ವರ, ಭೀಮಾಶಂಕರ ಅಂತ ಈ ಲಿಂಗಗಳು ನೋಡಿ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾವೆ. ನೋಡಿ, ಇಲ್ಲಿ ಹನುಮ ಮತ್ತು ಶ್ರೀರಾಮನ ವಿಗ್ರಹ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ, ಹನುಮನ ವಿಗ್ರಹ ಸಖತ್ತಾಗಿದೆ ನೋಡೋದಕ್ಕೆ, ತುಂಬ ಚೆನ್ನಾಗಿದೆ. ನೋಡಿ, ವಿಗ್ರಹಗಳಂತೂ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಇಲ್ಲಿ. ಹಾಗೆ ನೋಡ್ಕೊಂಡು ಮುಂದೆ ಬಂದರೆ ಇಲ್ಲಿ ಲಿಂಗಗಳ ಸಾಲೆ ಸಿಗುತ್ತದೆ ನೋಡಿ. ಒಂದೊಂದು ಲಿಂಗನೂ ನೋಡೋದಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದ್ಕಿಂತ ಒಂದು ಭಿನ್ನವಾಗಿದ್ದಾವೆ, ಒಂದ್ಕಿಂತ ಒಂದು ಮುದ್ದಾಗಿದೆ. ನೋಡಿ, ನೋಡೋದಕ್ಕೆ ತುಂಬ ಸಂತೋಷ ಆಗುತ್ತೆ.
ದೇವ್ರ ದರ್ಶನ ಒಳಗಡೆ ವಿಡಿಯೋ ಅಲೋ ಇಲ್ಲ, ಹಾಗಾಗಿ ನಾನು ಒಳಗಡೆ ವಿಡಿಯೋ ಮಾಡಿಲ್ಲ. ಇವಾಗ ನಾವು ದರ್ಶನ ಮಾಡ್ಕೊಂಡು ಈ ಕಡೆ ಹೊರಗಡೆ ಊಟ ಮಾಡೋ ಹಾಲ್ಗೆ ಬಂದ್ವಿ. ನೋಡಿ, ಆ ಊಟ ಮಾಡೋ ಹಾಲ್ ಪಕ್ಕದಲ್ಲಿ ಈ ಥರ ವಿಗ್ರಹ ಎಲ್ಲ ಕೆತ್ತಿದ್ದಾರೆ. ಇಲ್ಲಿ ಹೋಗ್ಬಿಟ್ಟು ನಾವು ನಮ್ಮ ಕೈಯಲ್ಲಿದ್ದಿದ್ದ ಕಾಣಿಕೆ ಹಾಕಿ ಊಟ ಮಾಡ್ಕೊಂಡು ಬರಬೇಕು, ದೇವ್ರ ಪ್ರಸಾದ ಸ್ವೀಕರಿಸಬೇಕು. ಇವಾಗ ನಾವೆಲ್ಲ ಊಟ ಎಲ್ಲ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಇವಾಗ ದೇವಸ್ಥಾನ ನೋಡಿದ್ದೆಲ್ಲ ಮುಗೀತು. ಇನ್ನೇನು ಮನೆ ಕಡೆ ಹೊರಡೋ ಸಮಯ ಬಂದಿದೆ. ನೋಡಿ, ಇವಾಗೆಲ್ಲ ನೋಡಿದ್ದು ಮುಗೀತು ದೇವಸ್ಥಾನ. ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.